Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಗ್ ಬಾಸ್ ಏನಿಲ್ಲ ಅಂದ್ರೂ ಕೂಡ ಅನ್ನದ ಬೆಲೆ, ಸಂಬಂಧಗಳ ಬೆಲೆ ಕಲಿಸುತ್ತೆ ಅಂತ ಹೇಳ್ತಾರೆ. ನಿಮಗೆ ಅನ್ನದ ಬೆಲೆ ಕದ್ದೆಲ್ಲ ತಿಂತಿದ್ರಿ, ಕಳ್ಳ ನೀವು.
ಮ್ಯಾಮ್, ನೀವು ಅಲ್ಲಿ ಹೋಗಿ ನಾನಾರು ಕದ್ದಿದ್ದೆ, ನೀವು ದರೋಡೆ ಮಾಡ್ಕೊಂಡು ತಿಂದ್ಬಿಡ್ತೀರಾ, ಬೇಕಾದ್ರೆ ಕಿತ್ಕೊಂಡು ತಿಂದ್ಬಿಡ್ತೀರಾ, ಹಂಗಾಗುತ್ತೆ. Because ಅಲ್ಲಿ ಅದೇ ಮ್ಯಾಮ್ ಆಟ, ನಿಮಗೆ ಊಟ ನಿದ್ದೆ ಕಟ್ಟಾದಾಗಲೇ ನಿಮ್ಮ ಒಳಗಡೆ ಏನೋ ಒಂದು ಟ್ರಿಗರ್ ಆಗೋದು. ಆಮೇಲೆ ಅಲ್ಲಿ ಲಿಮಿಟೆಡ್ ಇದೆ ಮ್ಯಾಮ್, ಅದು ಹಂಗಿದೆ. ಹಂಗಿಲ್ಲ ಅಂದರೆ ನೀವು 3 ವರ್ಷ ಬೋಗಿ ಕಾಕೊಂಡು ಅಲ್ಲೇ ಇದ್ಬಿಡ್ತೀರಾ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡಿದ್ದೀನಿ ಅಂತ. ಅನ್ನದ ಬೆಲೆ ನನಗೆ ಯಾವಾಗ ಗೊತ್ತು ಮ್ಯಾಮ್, ನನ್ನಷ್ಟು ಅಂದರೆ ಎಲ್ಲರೂ ಆ ಥರ ಅನುಭವಿಸಿರ್ತಾರೆ, ನಾನು ಭಯಂಕರ ಅನುಭವಿಸಿದ್ದೀನಿ ಮೇಡಮ್ ಅನ್ನೋದು ವಿಚಾರಗಳಲ್ಲಿ.
ಏನಾದ್ರು ಒಂದು ಹೇಳಿ ಸರ್, ನಿಮ್ಮ ಲೈಫ್ ಒಂದು ಇನ್ಸಿಡೆಂಟ್ ಏನಾದ್ರು ಒಂದು ಹೇಳಿ, ಫೈನ್ ಹೇಳಿ, ದಯವಿಟ್ಟು ಹೇಳಿ.
ಒಂದು ಸಖತ್ತಿದೆ ಮ್ಯಾಮ್, ಇದು ಏನಾಗುತ್ತೋ ಆಚೆ ಗೊತ್ತಿಲ್ಲ, ಯಾರು ಅನ್ನೋದು ಹೇಳಲ್ಲ ಮ್ಯಾಮ್, ಹೇಳ್ತೀನಿ ಮ್ಯಾಮ್.
ಬಟ್ ಹೇಳಿ, ನಾನು ಕೇಳ್ತಾ ಇರೋದು.
ಮ್ಯಾಮ್, ನಾವು ತುಂಬ ಚಿಕ್ಕವರಿದ್ದಾಗ ನಮ್ಮ ತಾಯಿಯವರು ನಾವೆಲ್ಲ ಒಂದು ಮನೆಗೆ ಹೋಗ್ತೀವಿ. ಒಂದು ಮನೆ ಅಂದರೆ ತುಂಬ ನಮ್ಮ ತಾಯಿಗೆ ಹತ್ರದ ಮನೆ ಮ್ಯಾಮ್ ಅದು. ಅದನ್ನ ಹೆಸರು ಹೇಳ್ಬಿಟ್ರೆ ಈಗ ಅವ್ರಿಗೆಲ್ಲ ಅವಮಾನ ಆಗ್ಬಿಡುತ್ತೆ, ಸುದಿಗೆ ಮಾತಾಡ್ದೆ ಅನ್ಸ್ಬಿಡುತ್ತೆ. ಎಲ್ಲರೂ ಅವ್ರವ್ರ ಮಕ್ಕಳು ಮದುವೆ ಆದಮೇಲೆ ಯಾವಾಗಲೂ ಹೋಗೋ ಮನೆ ಮ್ಯಾಮ್. ಈಗ ಒಂದು ಮನೆ ಮ್ಯಾಮ್, ನಾನು ಹೆಸ್ರು ಹೇಳಲ್ಲ, ಬೇಡ, ಅದು ತಪ್ಪಾಗ್ಬೋದು, ತಪ್ಪಾದರೂ ಗೊತ್ತಾದರೂ ಆ ಇಂಟು ನಂಗೆ ಗೊತ್ತಿಲ್ಲ ಮ್ಯಾಮ್. ಒಂದಿನ ಹಿಂಗೆ ಹೋಗ್ತೀವಿ ಮ್ಯಾಮ್ ನಾವು, ಅವ್ರು ತುಂಬ ಚೆನ್ನಾಗಿರ್ತಾರೆ ಮ್ಯಾಮ್ ಆ ಮನೆಯವ್ರು. ನಮ್ಮನ್ನ ಒಂದು ಕಡೆ ಮದುವೆ ಮಾಡ್ಕೊಡ್ತಾರೆ, ನಮ್ಮ ತಂದೆಯವ್ರದ್ದು ಕೆಲಸ ಹೋಗ್ಬಿಡುತ್ತೆ ಮ್ಯಾಮ್, NGF lockout ಆಗ್ಬಿಡುತ್ತೆ, ತುಂಬ ಕಷ್ಟಕ್ಕೆ ಸಿಕ್ಕಾಕೋತೀವಿ. ಅಪ್ಪ ಊರ ಕಡೆ ಹೋಗ್ತಾರೆ, ಏನೋ ಅವ್ರು ಕೆಲಸ ಮಾಡಿ ಹೆಂಗಾರು ಏನೋ ದುಡಿತೀನಿ ಅಂತ. ಯಾಕಂದ್ರೆ ಅಪ್ಪ ಗೌರ್ಮೆಂಟ್ ಎಂಪ್ಲಾಯ್, ಅವ್ರಿಗೇನೂ ಗೊತ್ತಿರಲ್ಲ. ಅಲ್ಲಿ ಪ್ರೊಕ್ಲೈನರ್ ಆಪ್ರೇಟ್ರು, ಆ ಥರದ ಫ್ಯಾಕ್ಟ್ರಿಗಳು ಪ್ರೈವೇಟಲ್ಲಿ ಪ್ರೊಕ್ಲೈನರ್ಗಳೇ ಇರಲಿಲ್ಲ. ಹಂಗಾಗಿ ಏನೋ ಮಾಡಬೇಕು ಅಂತ ಗೊತ್ತಿಲ್ಲದೆ ಅಲ್ಲಿ ಹೋಗ್ತಾರೆ. ಆ ಥರದ್ದು ಏನೋ ಕಾಲಘಟ್ಟ. ನಾವು ಒಂದು ಸತಿ ಅದೇ ನಮ್ಮ ಮನೆಗೆ ಹೋಗ್ತೀವಿ ಮ್ಯಾಮ್, ಸಂಬಂಧಿಕರ ಮನೆ, ನಾನು ಪುಟ್ಟವನು, ನಮ್ಮ ಅಣ್ಣ ಇನ್ನೊಂಚೂರು ದೊಡ್ಡವರು. ಅವ್ರ ಮನೆಗೆ ಹೋಗ್ತೀವಿ. ಹೋದಾಗ ಒಂದು 12 ಗಂಟೆ 12:30 ಆ ಥರ ಟೈಮಲ್ಲಿ ಹೋಗ್ತೀವಿ. ಹೋದಾಗ, ಓ ಈಗ ಬಂದ್ಯಾ, ಬಾ ಬಾ ಸುಜಾ ಈಗ ಬಂದ, ಓ ಬಾ ಹಂಗೆ ಹಿಂಗೆ ಅಂತ. ಅಯ್ಯೋ ನಂಗೆ ನೀನು ಬರೋದೇ ಗೊತ್ತಿಲ್ವಲ್ಲ, ಹಂಗಿದ್ದೀರ ಅಡುಗೆ ಮಾಡಿರ್ತಿದ್ದೆ. ಆಗ ಫೋನ್ಗಳಿಲ್ಲ ಮ್ಯಾಮ್ ಯಾರ ಹತ್ರನೂ, ತುಂಬ ಹಳೇದಿದ್ದು ನಾನು ಹೇಳ್ತಿರೋದು, 94 93 92 ಆ ಕಾಲ, 93 94 ಕಾಲಘಟ್ಟ. ಇರಲಿ ಗೊತ್ತಾಗಲಿಲ್ಲ ಬಿಡಿ ಬಂದೆ ಅಂತ ನಮ್ಮ ತಾಯಿ ಹೇಳ್ತಾರೆ. ಇದು ಬೇಗ ಬೇಗ ಅಡುಗೆ ಮಾಡ್ಬಿಡ್ತೀನಿ ಹಂಗೆಲ್ಲ ಅಂತಾರೆ. ಆಗ ಎಲ್ಲೋ ಒಂದು ಕಡೆ ಸ್ಮೆಲ್ ಬರ್ತಾ ಇರುತ್ತೆ ಮೇಡಮ್ ನನಗೆ, ಮಟನ್ ಸಾರ್ದು ಮಸಾಲೆ ಸಾರ್ದು ಒಂದು ಸ್ಮೆಲ್ ಬರ್ತಿರುತ್ತೆ. ಎಲ್ಲೋ ಸಕ್ಕ ಸ್ಮೆಲ್ ಬರ್ತಾ ಇದೆಯಲ್ಲ, ಎಲ್ಲೋ ಸಕ್ಕ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ ಅನ್ಕೋತೀವಿ. ಏನೋ ಅಕ್ಕಪಕ್ಕದ ಮನೆದಿರ್ಬೋದು, ಆಯಿತು ಇರೋ ಏನೋ ಒಂದು ಸಾರು ಮಾಡ್ಬಿಡ್ತೀನಿ ಅಂತ ಅವ್ರು ಅಂತಿರ್ತಾರೆ. ಆ ಸ್ಮೆಲ್ಲು ಬರ್ತಾ ಬರ್ತಾ ಜಾಸ್ತಿ ಆಗ್ತಾನೆ ಇರ್ತೀನಿ, ಇನ್ನೂ ಜಾಸ್ತಿ ಸ್ಮೆಲ್ ಬರ್ತಾ ಇದೆ, ಇನ್ನೂ ಜಾಸ್ತಿ ಸ್ಮೆಲ್ ಬರ್ತಾ ಇದೆಯಲ್ಲ ಅಂದ್ಕೊಂಡು ನಾನು ಹೋಗಿ ಒಂದು ರೂಮ್ ಬಾಗಿಲು ತೆಗಿತೀನಿ ಮೇಡಮ್. ಬೀರುವಿಂದ ಒಂಚೂರು ಸೇರುವ ಸೇರುವ ಅಂತೀವಿ ನಾವು ನಮ್ಮ ಭಾಷೆಯಲ್ಲಿ, ಏನು ಮಾಂಸ ಸಾರು, ಸೇರುವ ನಮ್ಮ ಏರಿಯಾ ಭಾಷೆ, ಮಾಂಸ ಸಾರು ಒಂಚೂರು ಹಿಂಗೆ ಬಂದಿರುತ್ತೆ. ಇದೇನೋ ಇದು ಇಲ್ಲಿ ಹಿಂಗೆ ಬೀರುವಿಂದ ಹಿಂಗೇನೋ ಬಂದು ನಿಂತೈತಲ್ಲ, ಇದೇನೋ ಸಾರು ಸಾರು ಅಂತ ಅಷ್ಟು ನಮ್ಮ ಅಮ್ಮ ಬರ್ತಾರೆ, ಇದೇನೋ ಹಿಂಗೆ ಸಾರು ಬರ್ತಿದೆಯಲ್ಲ ಅಂದ್ಬಿಟ್ಟು ಇದೇನು ಅಂತ ಅಮ್ಮ ಬೀರು ತೆಗಿತಾರೆ ಮ್ಯಾಮ್. ಇಡೋ ಬರದಲ್ಲಿ ಹೆಂಗೋ ಅರ್ಜೆಂಟಲ್ಲಿ ಇಟ್ಬಿಟ್ಟು ಬಟ್ಟೆ ಮೇಲೆ ಇಟ್ಬಿಟ್ಟು ಅದು ಒರಗಿಕೊಂಡು ಒಂಚೂರು ನೀರು ಸೇರುವ ಫ್ಲೋ ಆಗ್ಬಿಟ್ಟಿರುತ್ತೆ ಮ್ಯಾಮ್ ಬೀರುವಿಂದ ಆಚೆ. ಇದೇನೋ ಹಿಂಗೆ ಐತಲ್ಲ ಅಂತ ಹಿಂಗೆ ತೆಗ್ಬಿಡ್ತಾರೆ ಮ್ಯಾಮ್. ಬಡಾರ್ ಅಂತ ಕುಕ್ಕರ್ ಬಿದ್ದೋಗುತ್ತೆ ಮ್ಯಾಮ್, ಬಿದ್ದು ಓಪನ್ ಆಗ್ಬಿಡುತ್ತೆ ಮ್ಯಾಮ್. ಮಾಂಸ ಸಾರು ಮಾಡಿರ್ತಾರೆ ಮ್ಯಾಮ್ ಮನೇಲಿ, ಅದನ್ನ ಅವಸಿಟ್ಟಿರ್ತಾರೆ ಮ್ಯಾಮ್, ನಾವು ಬಂದ್ವಿ ಅಂತ. ಹೆಂಗಾಗುತ್ತೆ ಅಂದರೆ ನಾನು ತುಂಬ ಚಿಕ್ಕವನು, ಅಷ್ಟು ಗೊತ್ತಾಗಲಿಲ್ಲ. ನಮ್ಮ ತಾಯಿ ಬಿಕ್ಕಳಿಸ್ಕೊಂಡು ಹತ್ಕೊಂಡು ನನ್ನ ನಮ್ಮ ಅಣ್ಣನ ಕೈ ಹಿಡ್ಕೊಂಡು ಮಧ್ಯಾಹ್ನ ಆ ಮನೆಯಿಂದ ಕರ್ಕೊಂಬರ್ತಾರೆ ಮ್ಯಾಮ್. ಆಗ ನಾನು ಮನ್ಸಲ್ಲಿ ಅನ್ಕೊತೀನಿ, ನನ್ನ ಜೀವ ಇರೋವರೆಗೂ ಇನ್ನು ಈ ಮನೇಲಿ ಅನ್ನ ತಿನ್ನಲ್ಲ, ಇವ್ರ ಜೀವ ಹೋದ್ರು ನಾನು ಬರಲ್ಲ, ನನ್ನ ಜೀವ ಹೋದ್ರು ಇವ್ರು ಬರಬಾರ್ದು ಅಂತ. ಈ ಥರದ್ದು ಒಂದು ಬೇರೆ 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 ಘಟನೆ ನಡೀತಿದೆ ಮ್ಯಾಮ್. ಅದಕ್ಕೆ ನನಗೆ ಆ ಸಂಬಂಧಗಳ ಮೇಲೆ ನಂಬಿಕೆ ಹೋಗ್ಬಿಡುತ್ತೆ ಮ್ಯಾಮ್.
ಗೊತ್ತಿಲ್ಲ ಮ್ಯಾಮ್, ನೀವು ಕೇಳಿದ್ದಕ್ಕೆ ಹೇಳಿದೆ. ಇದು ನನಗೆ ಸಾಯೋವರೆಗೂ ಸತ್ತು ಮಣ್ಣಾದರೂ ಮರೆಯಲ್ಲ ಮ್ಯಾಮ್. ಅನ್ನದ ಬೆಲೆ ನನಗೆ ಗೊತ್ತಿರೋ ಅಷ್ಟು ಸಾಧ್ಯನೇ ಇಲ್ಲ ಮೇಡಮ್. ಅಂದರೆ ಎಲ್ಲರಿಗೂ ಆ ಥರದ್ದು ಆಗಿರೋರು ಗೊತ್ತಿರುತ್ತೆ, ಗೊತ್ತಿದೆ ಮ್ಯಾಮ್. ತುಂಬ ಗೌರವ ಕೊಡ್ತೀನಿ ಮೇಡಮ್ ಅನ್ನಕ್ಕೆ ನಾನು.
ಎಸ್, ತುಂಬ ಮಿಸ್ ಮಾಡ್ಕೊಳ್ಳೋದು ಯಾರನ್ನ ನೀವು ಈಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಮೇಲೆ?
ಯಾವಾಗ ಮ್ಯಾಮ್? ಬಿಗ್ ಬಾಸ್ನೇ ಮಿಸ್ ಮಾಡ್ಕೋತೀನಿ. ಅಲ್ಲಿರೋರೆಲ್ಲ ಸ್ನೇಹಿತರೆ ಮ್ಯಾಮ್. ಆ ಟೈಮ್ಗೆ ಹಂಗೆ ಜಗಳಗಳಾಗಿದೆ ಅಷ್ಟೇ. ಬಿಗ್ ಬಾಸ್ ಮನೇನೇ ಮಿಸ್ ಮಾಡ್ಕೋತೀನಿ ಮ್ಯಾಮ್.
ಎಸ್, ನಿಮಗೆ ಪ್ರೀತಿ ಕೊಟ್ಟು ಸಿನಿಮಾಗಳನ್ನ ಕೊಟ್ಟು ಬಿಗ್ ಬಾಸ್ ಮನೆಗೆ ಕಳಿಸಿ ಎಷ್ಟೋ ಜನರ ಆಸೆ ಇರುತ್ತೆ.
Yes ma'am.
ಆದರೆ ಸುದೀಪ್ ಸರ್ ಒಂದು 2-3 ಹೆಸರು ಹೇಳ್ಬಿಟ್ರು, ನೀವೇ ಕೇಳಿ ಕೇಳಿ ಹೋದ್ರಿ ಅಂತ. ಅದರಲ್ಲಿ ಒಬ್ರದ್ದು ಜಾನ್ವಿ ಹೆಸರು, ಒಬ್ರು ಧ್ರುವಂತ ಹೆಸರು, ಅಂದರೆ ಅವರೇ ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ರು ಅಂತ.
ಹಾಂ ಓಕೆ
ಬಟ್ ನನ್ನ ಪ್ರಕಾರ ನಿಮಗೆ ಆಪರ್ಚುನಿಟಿ ಬಂದಿರೋದು ಹುಡುಕೊಂಡು. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮ್ಯಾಮ್. ಆ ಥರದ್ದೇನು ಇಲ್ಲ ಮ್ಯಾಮ್. ಅದು ನನಗೆ ಅವ್ರು ಕೇಳೋದ್ರು ಅಂದ್ಬಕ್ಕೆ ಅವರು ನಮಗಿಂತ ಚಿಕ್ಕವರು, ಇವ್ರು ನಮ್ಮನ್ನ ಕರೆದ್ರು ಅಂತ ಏನು ಅಂತ ಇಲ್ಲ ಮ್ಯಾಮ್.
ಹಂಗಂತಲ್ಲ, ನಾನು ಹೇಳಿದ್ದು ನಿಮಗೆ ಸಿಕ್ಕಿರೋ ಅವಕಾಶ.
ಮ್ಯಾಮ್ ನಂಗೆ ತುಂಬ ದೊಡ್ಡ ಮೇಡಮ್, ನಾನು ಹೇಳಿದ್ನಲ್ಲ, ಸಿನಿಮಾ ಅನ್ನೋ ತಾಯಿ, ಡೈರೆಕ್ಟ್ರುಗಳು ದೇವ್ರ ಥರನೇ ನನಗೆ ಬಂದಿದ್ದು ಮ್ಯಾಮ್. ಎಲ್ಲರೂ ಪ್ರಕಾಶ್ ಸರ್ ಒಬ್ಬ ಡೈರೆಕ್ಟರ್ ಅಲ್ವಾ ಮ್ಯಾಮ್, ದೇವ್ರ ಥರನೇ ಬಂದು ಕರೆದಿದ್ದು. ಇದು ತುಂಬ ದೊಡ್ಡ ವೇದಿಕೆ. ಮೇ ಬಿ ಅದೇ ನಾನು ಇನ್ನೊಂಚೂರು ಚೆನ್ನಾಗಿ ಮಾಡಿದರೆ ಇನ್ನೊಂಚೂರು ಆಗಿರೋದೇನೋ, ಎಲ್ಲೋ ತಪ್ಪೇ ಆಯ್ತೇನೋ, ಮೈನಸ್ಸೇ ಆಯ್ತೇನೋ, ಪ್ಲಸ್ ಆಯಿತೋ, ಇನ್ನೂ ನಂಗೆ ಗೊತ್ತೇ ಇಲ್ಲ ಮ್ಯಾಮ್. ಬಂದಿದ್ದ ತಕ್ಷಣ ಇಲ್ಲಿ ಬಂದು ಕೂತಿದ್ದೀನಿ ಬೆಳಗ್ಗೆಯಿಂದ. ಎಲ್ಲರ ಮೇಲೂ ಆ ಪ್ರೀತಿ ಇದೆ ಮ್ಯಾಮ್. ನನಗೆ ಆ ಪ್ರೀತಿ ಸಿಕ್ಕಿದೆ ಮ್ಯಾಮ್. ಅಷ್ಟು ದೊಡ್ಡ ಡೈರೆಕ್ಟ್ರು ನಾನು ಕರೆದ್ರು ಅಂದಾಗ ಅದು ತುಂಬ ಪ್ರೀತಿ ಮ್ಯಾಮ್. ಅದ್ರಲ್ಲಿ ನಾನೇನೋ ಆ ಥರದ್ದು ಹೇಳ್ಕೊಳ್ಳಲ್ಲ. ನನ್ನ ಡೈರೆಕ್ಟ್ರಿಗೆ ಯಾವಾಗೂ ಚಿರಋಣಿ ಮ್ಯಾಮ್. ಕಲರ್ಸ್ ಅವ್ರು ಯಾವಾಗ ಏನಕ್ಕೆ ಕರೆದ್ರು ಬಂದು ಕೆಲಸ ಮಾಡ್ತೀನಿ ಮ್ಯಾಮ್. ಕೆಲಸ ಮಾಡಿದ್ದೀನಿ, ಕೆಲಸ ಮಾಡ್ತೀನಿ. ಆ ಪ್ರೀತಿ ಇದೆ ಮ್ಯಾಮ್.
ಹೆಂಗಿತ್ತು ಸರ್ ಫೈನಲಿ ಹೊರಗೆ ಬರುವ ಟೈಮಲ್ಲಿ ಆಗ ಕಟ್ಟಿ ಹೊರಗೆ ಬಿಟ್ಟಾಗ ಹೆಂಗನ್ಸ್ತು ನಿಮ್ಗೆ ಆ ಕೊನೆ?
ಇಲ್ಲ ಮ್ಯಾಮ್, ನಾನು ಬದುಕಲ್ಲಿ ಇದಕ್ಕಿಂತ ಕೆಟ್ಟ ಕೆಟ್ಟ ದಿನಗಳು ನೋಡಿದ್ದೀನಿ ಮ್ಯಾಮ್. ನೀವು ಕಲ್ಪನೆನೇ ಮಾಡ್ಕೊಳಕ್ಕಾಗಲ್ಲ. ನಾನು ಹೇಳ್ಬಿಟ್ರೆ ಏನು ಸುದ್ದಿ ನಿಮಗೆ ಹೆಂಗಾಯ್ತಾ ಅಥವಾ ಸುಳ್ಳು ಹೇಳ್ತೀರಾ ಅನ್ಸುತ್ತೆ. ಸುಳ್ಳನ್ನ ಇಲ್ಲಿ ಹೇಳೋಕ್ಕೆ ಆಗಲ್ಲ ಮ್ಯಾಮ್.
ಜೈಲಿಗೆ ಏನಕ್ಕೆ ಹೋಗಿದ್ರಿ ಸರ್ ನೀವು?
ಮ್ಯಾಮ್ ಅದು ನಂದು ಮದುವೆ ವಿಚಾರದಲ್ಲಿ 18 ಕಂಪ್ಲೀಟ್ ಆಗಿರಲಿಲ್ಲ ನನ್ನ ವೈಫ್ಗೆ.
ಹಾಂ ಹಾಂ
ನಾನು ಮನೆಗೆ ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ಅದು ಗೊತ್ತಿತ್ತು ನನಗೆ, ಈ ಚಾನ್ಸ್ ಮಿಸ್ ಆಗ್ಬಿಟ್ರೆ ಇನ್ನು ಅವ್ರಿಗೆ ಮದುವೆ ಗಿದುವೆ ಮಾಡಿಬಿಟ್ರೆ ಆ ಥರದ್ದು ನಮ್ಮ ಮನೇಲಿ ಅವ್ರ ಮನೇಲಿ ಗೊತ್ತಾಗ್ಬಿಟ್ಟಿರುತ್ತೆ ಲವ್ ಮಾಡೋದು. ನನಗೆ ಪಕ್ಕ ಗೊತ್ತಿರುತ್ತೆ ಈ ಪ್ರೊಸೀಜರ್ ಎಲ್ಲ ನಡೆಯುತ್ತೆ ಅಂತ. ಒಂದು ಟ್ರೈ ಮಾಡ್ಬಿಡೋಣ, ಈ ಪ್ರೊಸೀಜರ್ಗೂ ನಾನು ರೆಡಿ ಇದ್ದೆ ಮ್ಯಾಮ್.
ಹಾಂ
ಮತ್ತೆ ಬಂದಮೇಲೆ ಅಲ್ಲಿವರೆಗೂ ಆದರೂ ಇವ್ರು ಹಂಗೆ ಪಟ್ಟಂತ ಮದುವೆ ಮಾಡೋಕ್ಕಾಗಲ್ಲ, ಅಷ್ಟೇನೋ ಆಗುತ್ತೆ. ನನ್ನ ವೈಫ್ ಮೇಲೆ ಅಷ್ಟು ನಂಬಿಕೆ ಇತ್ತು. ಅದಾದಮೇಲೆ 18 ಕಂಪ್ಲೀಟ್ ಆದಮೇಲೆ ಮತ್ತೆ ನಾನೇನೋ ಮಾಡಬಲ್ಲೆ ಅಂತ ಮತ್ತೆ ಮನೆಗೆ ನುಗ್ಗಿ ಮತ್ತೆ
ಎಷ್ಟು ದಿನ ಜೈಲಲ್ಲಿದ್ರಿ? ಚೈಲ್ಡ್ ಮ್ಯಾರೇಜ್
ಒಂದು 66 ಚೈಲ್ಡ್ ಮ್ಯಾರೇಜ್ ಅಲ್ಲ ಮ್ಯಾಮ್, 18 ಕಂಪ್ಲೀಟ್ ಆಗಿರಲಿಲ್ಲ.
ಕಂಪ್ಲೀಟ್ ಆಗಿತ್ತು. ಹ್ಞೂ, ಕಂಪ್ಲೀಟ್.
ನನ್ನ ಪ್ರಕಾರ 18 ಆರೇ ಸಾಕು ಅನ್ನೋದಿತ್ತು.
ಹಾಂ
ಆದರೂ ಎಲ್ಲೋ ಮಿಸ್ ಹೊಡಿತಿತ್ತು. ನನಗೆ ಆಪ್ಷನ್ನೇ ಇಲ್ಲ, do or die. ಇಲ್ಲ ಅವ್ರು ಬಿಟ್ಟರೆ ನಾನು ಇಷ್ಟು ಈಗ ಏನು ಬದುಕಿದ್ದೀನಿ ಇದು ಇರ್ತಿರ್ಲಿಲ್ಲ. ಯಾಕಂದ್ರೆ ಅಷ್ಟು ಇಷ್ಟ ಆಗ್ಬಿಟ್ಟಿತ್ತು. ಅವರು ಇರ್ತಿರ್ಲಿಲ್ಲ. ಅವರ ಒಂದು ನನ್ನ ಮೇಲೆ ಇದ್ದಿದ್ದ ಪ್ರೀತಿನೇ ನನ್ನ ನಂಬಿಕೆ.
ಹ್ಞೂ
ಅವರು ನನ್ನ ಉಲ್ಟಾ ಹೊಡೆಯೋದೇ ಇಲ್ಲ ಅನ್ನೋಂಥ ನಂಬಿಕೆನೇ. ಯಾಕಂದ್ರೆ ಮದುವೆಗೆ ಮುಂಚೆನೇ ನನ್ನ ಕೈ ಮೇಲೆ ಇಷ್ಟು ದೊಡ್ಡ ಹಚ್ಚೆ ಇತ್ತು, ನನ್ನ ವೈಫ್ ಹೆಸರು ಇದು.
ಹ್ಞೂ ಹ್ಞೂ ಏನು ಸರ್ ಅದು ಹೆಸರು?
ಆ ನಂಬಿಕೆ ಇಲ್ಲ ಅಂದರೆ ನಾನು ಹಚ್ಚೆನೇ ಹಾಕ್ಸ್ತಿರ್. ಲಾವಣ್ಯ ಅಂತ ಮ್ಯಾಮ್ ನನ್ನ ವೈಫ್ ಹೆಸರು.
ಹಾಂ ಹಾಂ
ಆ ನಂಬಿಕೆ ಇತ್ತು. ಅದಾದಮೇಲೂ ನೋಡಿ ಒಂದು ವರ್ಷ ಮೇಲೆ ಆಗ್ಬಿಡುತ್ತೆ ನಾನು ಬಂದು ಅದು ಇದು ಏನೋ ಹೊಡೆದಾಡ್ಕೊಂಡು. ಆದರೂ ಅವ್ರು ಮತ್ತೆ ಎಲ್ಲಿದ್ದಾರೆ ಅಂತ ಗೊತ್ತಾಗುತ್ತೆ, ಇಲ್ಲಿದ್ದಾರೆ ಅಂತ. ಆದರೂ ನಾನು ಮತ್ತೆ ವಾಪಸ್ ಹೋದಾಗ ಅವ್ರು ಬರ್ತಾರೋ ಇಲ್ವೋ, ಮನೆಯವ್ರು ಚೇಂಜ್ ಮಾಡಿಬಿಟ್ಟರೋ, ಏನಾದರೂ ವಿಷ ಕುಡಿತೀವಿ ಹಂಗೆಲ್ಲ ಅಂದು ಏನೋ ಏನೋ ಆಗಿ ಅಂತ. ಆದರೂ ಗೊತ್ತಿತ್ತು ನನ್ನ ವೈಫ್ ಬರ್ತಾಳೆ ಅಂತ.
ಓ, ಅದಕ್ಕೆ ನೀವು ವಿಷ ಕುಡ್ದಿದ್ದ ಅವತ್ತು?
ಇಲ್ಲ ಇಲ್ಲ ಮೇಡಮ್, ಅದು 15ನೇ ವಯಸ್ಸಲ್ಲಿ ಮೇಡಮ್. ಲವ್ ಎಲ್ಲ 23ನೇ ವಯಸ್ಸಲ್ಲಿ ಆಗಿದ್ದು ಮ್ಯಾಮ್.
Yes sir.
15 ವಯಸ್ಸಲ್ಲಿ ತಿನ್ನೋಕ್ಕೆ ಅನ್ನಲ್ಲ, ಲವ್ ಎಲ್ಲಿ ಮಾಡಲಿ ಮೇಡಮ್. ಪ್ಯಾಂಟ್ ಕಾಸಿಲ್ಲ, ಚಪ್ಪಲಿ ಕಾಸಿಲ್ಲ, ಯಾರ್ದೋ ಆಲ್ಟ್ರೇಷನ್ ಪ್ಯಾಂಟ್ ಹಾಕೊಂಡು ನಮ್ಮ ಓನರ್ದನ್ನೇನೋ ಮಾಡ್ಕೊಂಡು ಅದನ್ನು ಚಿಕ್ಕದಾಗಿ ಹೊಲಿಸ್ಕೊಂಡು ಓಡಾಡ್ತಿದ್ದಿದ್ದ ಕಾಲ ಅದು.
ಹಾಂ
23 ಹೊತ್ತಿಗೆ ನನ್ನ ಸ್ವಂತ ಅಂಗಡಿ ಗಿಂಗಡಿ ಮಾಡಿ ಏನೋ ಮಾಡಿದ್ದೆ, ಅದೇನೋ ಆಯಿತು ಲವ್ವು.
ಆ ನಂಬಿಕೆ ಇತ್ತು ಮ್ಯಾಮ್. ಅದಕ್ಕೆ ಮತ್ತೆ ನನಗೆ ಗೊತ್ತಿತ್ತು, ಒಂದು ಸತಿನೇ ಎಲ್ಲ ನೆಟ್ ಬೋಲ್ಟ್ ಲೂಸ್ ಮಾಡಿದ್ರು, ಈ ಸತಿ ಉದುರೋ ಹೋಗುತ್ತೆ ಬಾಡಿ ಅಂತ. ಆದರೂ ನನ್ನ ಹೆಂಡತಿ ಮೇಲೆ ನಂಬಿಕೆ ಇತ್ತು. ಪ್ಲ್ಯಾನ್ ಎ ಪ್ಲ್ಯಾನ್ ಬಿ ಇಟ್ಟಿದ್ದೆ ಮ್ಯಾಮ್. ಪ್ಲ್ಯಾನ್ ಎ ಆದರೆ ಹಿಂಗೆ, ಪ್ಲ್ಯಾನ್ ಬಿ ಆದರೆ ನಾನೇ ಹೋಗಿ ಸರೆಂಡರ್ ಆಗ್ಬಿಟ್ಟು ಈ ಸತಿ ಪರ್ಮನೆಂಟಾಗಿ ನಾನು ಬೇಲು ಮಾಡಿಸ್ಕೊಳ್ಳಲ್ಲ, ಇನ್ನು ಜೈಲಲ್ಲಿ ಇದ್ಬಿಡ್ತೀನಿ ಅನ್ನೋ ಥರದ್ದು ಮಾಡ್ಕ. ಯಾಕೆ ನನ್ನಿಂದ ನನ್ನ ಸ್ನೇಹಿತರುಗಳೆಲ್ಲರದು ಬಿಚ್ಚಿತ್ತು ಮೂಳೆಗಳು ಅಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ವೈಫು ಮತ್ತೆ ಉಳಿಸ್ಕೊಂಡ್ರು ಮ್ಯಾಮ್ ನನ್ನ. ಹಂಗಾಗಿ ಅದು ಹೋಗಿದೆ. ಅದು ನಾನು ಹೇಳಿಲ್ಲ ಅಂದರೆ ಯಾರಿಗೂ ಗೊತ್ತಿರುತ್ತೆ ಮ್ಯಾಮ್, ನಾಳೆ ಎಲ್ಲೋ ಆಚೆ ಬರುತ್ತೆ. ಅದು ಬಿಗ್ ಬಾಸ್ಗೆ ಹೋದಾಗಂತೂ ಬಂದೇ ಬರುತ್ತೆ. ಅದಕ್ಕೆ ಅದು ಮುಂಚೆನೂ ಎಲ್ಲರಿಗೂ ಗೊತ್ತಿತ್ತು. ಸೊ ನಾನು ಅದನ್ನು ಹೇಳಿದ್ದೆ, ಹಳೆ ಇಂಟರ್ವ್ಯೂಲ್ಲೂ ಹೇಳಿದ್ದೆ.
ಇವಾಗ ಕೇಳೋದು ಮಜಾ ಬಿಗ್ ಬಾಸ್.
ಅದೇ ಮ್ಯಾಮ್, ಇದೇ ಕಾರಣ ಮ್ಯಾಮ್, ಇನ್ಯಾವ ಭಯಂಕರ ಇದು ಏನೂ ಮಾಡಿಲ್ಲ ಮ್ಯಾಮ್.
ಎಸ್, ಫೈನಲಿ ನಿಮ್ಮನ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ, ಪ್ರೀತಿ ಕೊಟ್ಟಂಥ ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟ?
ಅದೇ ಮ್ಯಾಮ್, ನಾನು ಖಂಡಿತ ನಾನು ತುಂಬ ಪ್ರೀತಿಸೋ ಎಲ್ಲರಿಗೂ ಒಂದು ಸ್ವಲ್ಪ ನೋವು ಮಾಡಿದ್ದೀನಿ, ಗೊತ್ತಿಲ್ಲ ಎಲ್ಲೋ ತಪ್ಪಾಯಿತು ಅನಿಸುತ್ತೆ. ಮತ್ತೆ ನಾನು ಸಿನಿಮಾಗಳು ಮಾಡೋ ಮೂಲಕ ಮತ್ತೆ ಆ ಪಾತ್ರಗಳ ಮೂಲಕ ನಿಮ್ಮನ್ನು ರಂಜಿಸ್ತೀನಿ. ಇದು ನನ್ನ ತಪ್ಪಾಗಿದೆ, ಇದೊಂದು ಸರಿ ಕ್ಷಮಿಸಿ, ನನ್ನ ಕ್ಷಮಿಸಿ ಹರಿಸಿ.